ಸಿಎಂ ಸ್ಥಾನ ಕನ್ಫರ್ಮ್ಗೆ ಸಂಪುಟ ಸರ್ಕಸ್ ನಡೀತಾ ಇದೆ. ನಾಳೆ CM siddaramaiah ಮತ್ತೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಸಂಪುಟ ಪುನಾರಚನೆ ಬಗ್ಗೆ ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡ್ತಾರೆ siddaramaiah. ಸರ್ಕಾರ ಅಧಿಕಾರಕ್ಕೆ ಬಂದು ನವೆಂಬರ್ 21ಕ್ಕೆ 2.5 ವರ್ಷ ಆಗುತ್ತೆ. ಹಾಗಾಗಿ ಆ ಡೇಟ್ ಹತ್ರ ಬರ್ತಿದ್ದಂಗೆ ಕೈನಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇದೆ. siddaramaiah ನವರು ಡೆಲ್ಲಿಗೆ ಹೋಗಿದ್ರು, rahul gandhi ಅವರನ್ನು ಕೂಡ ಭೇಟಿ ಮಾಡಿ ಚರ್ಚೆಯನ್ನು ಮಾಡಿದ್ದಾರೆ ಸುಮಾರು 3/4 ಗಂಟೆ. ಅದರಲ್ಲೂ ಸಂಪುಟ ಪುನಾರಚನೆ ಬಗ್ಗೆ ಕೆಲವೊಂದು ವಿಚಾರ ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮೀಟ್ ಮಾಡಿ ಚರ್ಚೆ ಮಾಡಿ ಅಂತ rahul gandhi ಹೇಳಿ ಕಳಿಸಿದ್ದಾರೆ. ಹೀಗಾಗಿ AICC ಅಧ್ಯಕ್ಷರ ಜೊತೆಗೆ siddaramaiah ನವರು ಮಾತಾಡಬೇಕಾಗಿದೆ. ಒಮ್ಮೆ ಸಂಪುಟ ಪುನಾರಚನೆ ಆದರೆ ಸಿಎಂ ಪಟ್ಟ ಫಿಕ್ಸ್ ಆಗುತ್ತೆ. ನೋಡೀಗ ಸಂಪುಟ ಪುನರಚನೆ ಆಯಿತು ಅಂತ ಹೇಳಿದ್ರೆ siddaramaiah ನವರ ಕುರ್ಚಿ ಫಿಕ್ಸು ಹಾಗೆ ಉಳ್ಕೊಳ್ಳುತ್ತೆ. ಸಂಪುಟ ಪುನರಚನೆ ಆಗದೇ ಇದ್ರೆ ಏನಾದರೂ ಬದಲಾವಣೆಗಳಾಗಬಹುದು. ನವೆಂಬರ್ ಕ್ರಾಂತಿ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದು ಖಂಡಿತ ಆಗುವಂಥ ಸಾಧ್ಯತೆಗಳಿದಾವೆ. ಈಗ cabinet reshuffle ಆಯಿತು ಅಂತ ಹೇಳಿದ್ರೆ siddaramaiah ನವರು ಪರಮಾಧಿಕಾರ ಇದೆಯಪ್ಪ, ಇನ್ನು ಅವರೇ 2.5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವಂಥ ಒಂದು ಸಂದೇಶ ಬರುತ್ತೆ. cabinet reshuffle ಮಾಡಲಿಕ್ಕೆ ಹೈಕಮಾಂಡ್ ಏನಾದರೂ ಹಿಂದೆ ಮುಂದೆ ನೋಡ್ತು, ಯೋಚನೆ ಮಾಡ್ತು, ವಿಳಂಬ ಮಾಡ್ತು ಅಂತ ಹೇಳಿದ್ರೆ ಅಲ್ಲೇನೋ ಬೆಳವಣಿಗೆ ಆಗ್ಬೋದು ಅಂತ ಅರ್ಥ.
ಸರ್, ಸಂಪುಟದ ಬಗ್ಗೆ ಏನೋ ಚರ್ಚೆ ಆಗಿದೆ, ಗ್ರೀನ್
ಇಲ್ಲ ಇಲ್ಲ ಇಲ್ಲ,
ಸರ್, ನವೆಂಬರ್ ಕ್ರಾಂತಿ,
ಸಿಗ್ನಲ್
ಚರ್ಚೆ ಆಗಿಲ್ಲ.
ಡಿಸೆಂಬರ್ ಅಂತ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ.
ಅಲ್ಲ ಸರ್, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ
ಯಾರು ಹೇಳಿದ್ರು ನಿಮ್ಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ.
ಮಾಹಿತಿಗಳು. ಹಾ ಸರ್.
ನಾನ್ ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತಾಡಿದೆ. ಅವ್ರಿಗೆ ನಮ್ಮ ಲೀಡರ್ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಟ್ ಬೇಕಾಗಿತ್ತಲ್ಲ ಇದರಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ, ಅವ್ರು ಧೈರ್ಯ ತುಂಬಿದ್ದೀನಿ. ಆ ವಿಚಾರನೇ ಪ್ರಸ್ತಾಪ ಮಾಡಿಲ್ಲ ಅಂತಂದ್ರೆ ನಾನು ಪುನಃ ನೀವು ಅದನ್ನೇ ಕೇಳಿದ್ರೆ ಹೆಂಗೆ? ನಾನ್ ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ. ಸೊ ಅವರು ನಾನು ಸೋತದಕ್ಕೆ ಏನು ಬೇಸರ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರ ಜೊತೆ ಚರ್ಚೆ ಮಾಡಿ, ನಾವು ನೀವು ಧೈರ್ಯವಾಗಿರಿ, ನಿಮ್ ಜೊತೆ ನಾವಿಲ್ಲ ಇದ್ದೀವಿ ಅಂತ ಹೇಳಿದ್ವಿ. ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ, ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟವರು, ಅದಕ್ಕೆ ಬರ್ತಾ
ಸರ್,
ಏನ್ ವಿಚಾರ ಸರ್?
ಇದ್ದೀನಿ.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ? ಸೋಮವಾರ ಖರ್ಗೆ ಅವ್ರನ್ನ ಭೇಟಿ
ಸೋಮವಾರ.
ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು ಭೇಟಿ ಆಗ್ಬೋದು, ನಾ ಬಂದಾಗೆಲ್ಲ ಭೇಟಿ ಆಗ್ತೀನಿ.
ಆಗ್ತೀರಾ?
ಸರ್, ಸಂಪುಟದ ಬಗ್ಗೆ ಏನೋ ಚರ್ಚೆ ಆಗಿದೆ, ಗ್ರೀನ್
ಇಲ್ಲ ಇಲ್ಲ ಇಲ್ಲ,
ಸರ್, ನವೆಂಬರ್ ಕ್ರಾಂತಿ,
ಸಿಗ್ನಲ್
ಚರ್ಚೆ ಆಗಿಲ್ಲ.
ಡಿಸೆಂಬರ್ ಅಂತ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ.
ಅಲ್ಲ ಸರ್, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ.